ಇದರಲ್ಲಿ ಪರ್ಟಿಕ್ಯುಲರ್ ನಾನು ಇದಾಗಬೇಕಪ್ಪ, ಅರ್ಜೆಂಟ್ ಇದು ಬೇಕೇ ಬೇಕು ಈ ಜಗತ್ತಿಗೆ ಈಗ ಅಂದರೆ ಏನಾದ್ರು?
ಎಲ್ಲ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬಿಗ್ ಬಾಸ್ ಒಂದು ಬಿಟ್ಟು ಇನ್ನೆಲ್ಲ ಬೇಕು.
ಎಲ್ಲ ಸರಿ ಇದೆ.
ಅವರು ಕೆಲವರು ಹಂಗೆ ಬಿಹೇವ್ ಮಾಡೋದು, ಏನೋ ಸೆನ್ಸಿಬಲ್ ಆಗಿ ಏನೋ ನಡೀತಾ ಇದ್ರೆ ಜೈ ಡಿ ಬಾಸ್ ಅಂದ್ಬಿಡ್ತಾರೆ. ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ಮೋದಿ ಅವ್ರು ಗೆದ್ದಾಗ ಒಂದು ಪೋಸ್ಟ್ ಹಾಕಿದ್ದೆ ನಾನು, ಒಂದು ಕಮಲವನ್ನು ಅರಳಿಸೋದಕ್ಕೆ ಎಷ್ಟು ಕೆಸರಿಗೆ ಓಟ್ ಹಾಕ್ಬೇಕಾಯ್ತು ಅಂತ.
ದಿವಸಕ್ಕೆ ರಾಜ್ಯದ ಮುಖ್ಯಮಂತ್ರಿ ಆದರೆ ಏನು ಮಾಡ್ತೀರಾ?
ರೇಪಕ್ಕೆ ಸಂಬಂಧಪಟ್ಟಂಗೆ ಭೂಮಿಗೆ ಪ್ರತ್ಯಕ್ಷ ಆಗ್ತೀನಿ, ಏನು ಮಾಡಲ್ಲ.
ದೇವರಾದ್ರೆ ಏನು ಮಾಡ್ತೀರಾ? ಏನು ಇದೆ ಮತ್ತೆ?
ನಾಸ್ತಿಕರನ್ನೆಲ್ಲ ಒಂದ್ ಕಡೆ ಕರೆದ್ಬಿಟ್ಟು ನಾನು ಇದನ್ನ ನೋಡ್ಕೊಳ್ರೆ. ಬೇರೆ ದೇಶಗಳ ಬಗ್ಗೆ ನಮಗ್ ಬೇಡ, ಓ ದೇವ್ರು ಎಲ್ಲರಿಗೂ ಅಲ್ವಾ?
ಓಕೆ,
ನಿನ್ ಜನ್ಮಕ್ಕೆ ಹೋಗು.
ಲಾಸ್ಟ್ ಒನ್, ಫೇಸ್ಬುಕ್ ಮಾಲೀಕರು ಅಥವಾ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಮಾಲೀಕರು ಏನು ಮಾಡ್ತೀರಿ?
ಹ್ಮ್
ಈಗ ಮತ್ತೊಂದು ಹೊಸ ಸೆಗ್ಮೆಂಟು ಇದೇನೆಂದರೆ, ಹಿಂಗಾದ್ರೆ ಹೆಂಗೆ ಅಂತ ನಿಮಗೆ ನಾವು ಇದ್ದಕ್ಕಿದ್ದಂಗೆ ಒಂದೇನಿಲ್ಲ ಪಕ್ಕ ಪಕ್ಕ ಕೂತಿದ್ದೀವಿ, ನಿಮಗೊಂದು ಅಧಿಕಾರ ಕೊಟ್ಬಿಡ್ತೀವಿ ನಾವು.
ಹ್ಮ್ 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 ಹ್ಮ್
ಅಧಿಕಾರ ಸಿಕ್ಕ ನಿಮ್ಮ ಹತ್ರ ಇರೋದು ಒಂದು ದಿನ ಮಾತ್ರ, ಅಷ್ಟು ದಿನದಲ್ಲಿ ಏನು ಮಾಡ್ತೀರಾ ನೀವು ಅಂತ.
ಹ್ಮ್ ಓಕೆ ಓಕೆ ಹ್ಮ್
ಆಯಿತಾ? ಮೊದಲನೇದು, ನೀವು ಒಂದು ವೇಳೆ ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಒಂದೇ ದಿವಸದ ಮಟ್ಟಿಗೆ ಹೋದರೆ
ಹಣ ಬಂದ, ಹಣ ಬಂದ.
ಹ್ಮ್ ಹ್ಮ್
ಜಗಳ ಆಡ್ತೀರಾ ಅಥವಾ ಏನು ಮಾಡ್ತೀರಾ? ಏನು ಮಾಡ್ತೀರಾ ಒಂದು ದಿವಸಕ್ಕೆ ಅತಿಥಿಯಾಗಿ ಹೋದರೆ ಈ ಶೋಗೆ, ಈಗಿರೋ ಸೀಸನ್ಗೆ ಒಂದೇ ದಿವಸ?
<laughs> ಶೋ ಒಳ್ಳೆ ದೃಷ್ಟಿಯಿಂದ ಹೇಳಿದ್ರೆ ಯಾರ್ಯಾರು ಏನೇನು ಪಾಸಿಟಿವ್ ಇದ್ದಾರೆ ಅದನ್ನು ಯಾರ್ಯಾರಿಗೆ ಏನು ಫೀಡ್ ಮಾಡಬೇಕು ಅದನ್ನು ಹೇಳ್ಬಿಟ್ಟು ಬರ್ತೀನಿ. ನಿಮ್ದು ಇದು ಪಾಸಿಟಿವ್, ಇದು ನೆಗೆಟಿವ್, ನೀವು ಇದು ಮಾಡಿದ್ರೆ ಕ್ಲಿಕ್ ಆಗ್ತೀರಾ, ನೀವು ಇದು ಮಾಡಿದ್ರೆ ಕ್ಲಿಕ್ ಆಗ್ತೀರಾ, ಹೊರಗಡೆ ಏನಿದೆ ನೀವು ಆ್ಯಕ್ಚುಲಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಬರಬಹುದು ಒಂದು ದಿವಸಕ್ಕೆ.
ಓಕೆ, ಒಂದು ದಿವಸಕ್ಕೆ.
ಎಲ್ಲರಿಗೂ 18 ಜನ ಒಬ್ಬೊಬ್ಬರ ಹತ್ರ ಅರ್ಧ ಅರ್ಧ ಗಂಟೆ ಕೂತ್ಕೊಂಡು ಹಿಂಗೆ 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 ವರ್ಕ್ ಆಗುತ್ತೆ, ನನಗೇನು ಗೊತ್ತೋ ಅದನ್ನೆಲ್ಲ ಹೇಳ್ಬಿಟ್ಟು ಬರಬಹುದು.
ಹಾಂ ಹಾಂ, ಓಕೆ. ಬಟ್ ನೀವು ಅತಿಥಿಯಾಗಿ ಅಲ್ಲದೇನೆ ಕಂಟೆಸ್ಟೆಂಟಾಗಿ ಹೋದರೆ ತುಂಬ ದಿನ ಉಳಿತೀನಿ ಅನ್ನೋ ನಂಬಿಕೆ ನಿಮಗಿದೆಯಾ? ನಿಮಗೆ ಅಂತ ಸರಕು ನನ್ನ ಹತ್ರ ಇದೆ ಅಂತ ಇದೆಯಾ ನಿಮಗೆ?
100% ಇದೆ, 100% ಇದೆ.
ಇದೆ. ಯಾವ್ದು ನಿಮ್ಮ ಪ್ಲಸ್ ಪಾಯಿಂಟು?
ಯಾವುದು ಇವಾಗ ಬಿಗ್ ಬಾಸ್ ಅಂದಿದ ತಕ್ಷಣ ತುಂಬ ಜನ ಫೂಲ್ ಆಗೋದು ಅಥವಾ ಅವ್ರು ನಂಬ್ಕೊಂಡಿರೋದು ಏನು ಗೊತ್ತಾ, ನಾನು ಟಾಸ್ಕ್ ಆಡ್ತೀನಿ ಅದು ಇದು ಅಂತ, ಫಿಸಿಕಲಿ ಸ್ಟ್ರಾಂಗ್ ಇದ್ದೀನಿ, ಟಾಸ್ಕ್ ಆಡ್ತೀನಿ ಅದು ಇದು ಅಂತ.
ಫಿಸಿಕಲಿ ನಾವು
ಅದು ವಿಷಯ ಅಲ್ವೇ ಅಲ್ಲ. ಟಾಸ್ಕ್ ಆಡದೇ ಇರೋರು ತುಂಬ ಜನ ಗೆದ್ದಿದ್ದಾರೆ. ಎಂಟರ್ಟೈನ್ ಮಾಡಬೇಕು. ಆ್ಯಂಡ್ ಪ್ರತಿ ಸಲ ಪುಸ್ತಕದ ಬದನೆಕಾಯಿ ವರ್ಕೌಟ್ ಆಗಲ್ಲ. ನಾನು ಆಚೆ ಓದ್ಕೊಂಡು ಹೋಗಿದ್ದೀನಿ, ಅದನ್ನು ಮಾತ್ರ ಮಾಡ್ತೀನಿ, ಅದನ್ನು ಮಾತ್ರ ಹೇಳ್ತೀನಿ ಅಂತ. ನನಗೆ ಒಂದು ಸ್ವಲ್ಪ ಬೇಸಿಕ್ ನಾಲೆಜ್ ಇದೆ, ಎಲ್ಲ ಯಾವುದ್ರ ಬಗ್ಗೆ ಕೇಳಿದ್ರು ನಾನು ಮಾತಾಡಬಲ್ಲೆ.
ಸ್ಪಾಂಟೇನಿಯಸ್.
ನೀವು ಸಿನಿಮಾ ಮಾತಾಡ್ತೀರಾ, I am ready. ಕ್ರೀಡೆ ಮಾತಾಡ್ತೀರಾ, I am ready. ಇತಿಹಾಸ ಮಾತಾಡ್ತೀರಾ, I am ready. ದೇವರು, ಆಸ್ತಿಕ ನಾಸ್ತಿಕ, ಇನ್ನೊಂದು ಮತ್ತೊಂದು, ಹಿಂಗೆಲ್ಲ ಇದ್ದಾಗ ಎಲ್ಲದ್ರ ಬಗ್ಗೆನೂ ನಾನು ಮಾತಾಡಬಲ್ಲೆ. ಮೀಡಿಯಾ, ಸಿನಿಮಾ, ಸೀರಿಯಲ್ಲು ಎಲ್ಲವೂ ಸರಿ. ಅದೆಲ್ಲವನ್ನು ಮೀರಿ ಸ್ವಲ್ಪ ಹ್ಯೂಮರ್ ಇದೆ, ಅದು ನಾನು ಎಲ್ಲೂ ಹೇಳ್ಕೊಂಡಿಲ್ಲ, ಜನ ಹೇಳ್ತಾರೆ, ನೀವು ಕೇಳಿದ್ದಕ್ಕೆ ಹೇಳಲೇಬೇಕಾದಂತಹ ಪರಿಸ್ಥಿತಿ.
ಓ ಹ್ಞೂ
ಸ್ವಲ್ಪ ಹ್ಯೂಮರ್ ಇದೆ, ಅದನ್ನೆಲ್ಲ ಇಟ್ಕೊಂಡು ಒಂದು ಮಟ್ಟಕ್ಕೆ ಸರ್ವೈವ್ ಆಗ್ತೀನಿ ಅನ್ನೋದಂತೂ ಕಾನ್ಫಿಡೆನ್ಸ್ ಇದೆ
ಹಾಂ ಇದೆ. ಅಂತ ಘಟಾನುಘಟಿಗಳಿದ್ರು.
ಇದೆ ಇದೆ ಇದೆ, ಡೌಟೇ ಬೇಡ.
ಸೂಪರ್.
ಆ್ಯಂಡ್ ನಾನು ಹೇಳಿದ್ನಲ್ವ ಸೀಸನ್ 9ವರೆಗೂ ನೋಡ್ತಾ ಇದ್ದೆ ಅಂತ.
ಹ್ಞೂ
ನನ್ನ ಆಡಿಯನ್ಸಾಗಿ ನೋಡ್ತಾ ಇದ್ದಾಗ ಛೇ ನಾನು ಇದ್ದಿದ್ರೆ ಅಲ್ಲಿ ಇದನ್ನು ಮಾಡ್ತಾ ಇದ್ದೆ, ಛೇ ತುಂಬ ಸಲ ಅಂದ್ಕೊಂಡಿದ್ದೀನಿ ನನಗೆ, ಏನು ಎಂಥ ಕಂಟೆಂಟ್, ಎಂಥ ಡೈಲಾಗು, ಇಲ್ಲಿ ಇಲ್ಲಿ ಹಿಂಗೆ ಮಾತಾಡಬೇಕಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು ಅಂತ ತುಂಬ ಅಂದ್ಕೊಂಡಿದ್ದೆ.
ಹಾಂ ಓಕೆ.
ಎಲ್ಲರೂ ಮಾಡ್ತಾರೆ ಅದನ್ನು, ಬಟ್ ಆದರೂ ನಂದು ರೈಟ್ ಅನಿಸುತ್ತೆ.
ಹಾಂ,
ನಾನು ಯೋಚನೆ ಮಾಡ್ತೀನಿ, ಅವನು ಹೇಳಿದ್ದಕ್ಕಿಂತ ನಾನು ಹೇಳಿದ್ರೆ ಅಲ್ಲಿ ವರ್ಕ್ ಆಗೋದು ಅಂತ. ಸೊ ಆ ಥರ ಅನಿಸುತ್ತೆ.
ಅನ್ಸುತ್ತೆ. ಬಟ್ ನಿಮ್ಗೆ ಅನ್ಸುತ್ತೆ ನಾವು ಹೊರಗಡೆ ಆಡಿಯನ್ಸ್ ಆಗಿ ರೆಸ್ಪಾನ್ಸ್ ಮಾಡೋದಕ್ಕೂ ಆ ಕ್ಷಣ ಅಲ್ಲಿದ್ದು ಯುದ್ಧ ಮಾಡೋದಕ್ಕೂ ವ್ಯತ್ಯಾಸ ಇದೆ ಅಂತ ಅನ್ಸುತ್ತಾ?
ಆ್ಯಂಡ್ ಹೊಸಬ್ರು ಹೋದ್ರೆ ತುಂಬ ಕಷ್ಟ ಆಗುತ್ತೆ.
ಕಷ್ಟ.
ಇವಾಗ ನನಗೇನು ಅಷ್ಟು ಕಷ್ಟ ಆಗಲ್ಲ, ತುಂಬ ಬೇರೆ ಫೀಲ್ಡ್ ಅವ್ರನ್ನ ಹಾಕಿದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಯಾಕಂದರೆ ಅವ್ರಿಗೆ ಕ್ಯಾಮ್ರಾಗಳು ಅನ್ನೋದ್ರೆ ಗೊತ್ತಿರಲಿಲ್ಲ, ಲೈವ್ ಅಂದರೆ ಗೊತ್ತಿಲ್ಲ, ಏನಾದರೂ ಅಪ್ಪಿ ತಪ್ಪಿ ಮಾತಾಡಿದ್ರೆ ಸಮಾಜ ಹಂಗಾಗಿದೆ ಇವಾಗ, ಏನು ಮಾತಾಡಿದ್ರು ಅದ್ರಲ್ಲಿ ಏನೋ ಒಂದು ಕಂಡುಹಿಡಿತಾರೆ ಪ್ರತಿಭಟನೆ.
ಪ್ರತಿಭಟನೆ.
ಅದರಲ್ಲಿ ಇವಾಗ ಕುರುಡ ಅನ್ನೋದು ತಪ್ಪೆ, ಕುರುಡ ಅನ್ನೋ ಪದ ಬಳಸಬಾರ್ದು, ಅವ್ರದ್ದೊಂದು ಸಂಘ ಇದೆ. ಇವಾಗ ಗ್ಯಾರೇಜ್ ಅವ್ರನ್ನ ಮೆಕ್ಯಾನಿಕ್ಕನ್ನ ಏನಾದ್ರೂ ತಪ್ಪೆ, ಅವ್ರದ್ದೇನೋ ಒಂದು ಸಂಘ ಸಂಸ್ಥೆಗಳಿರೋದು. ಸೊ ಹಿಂಗಾಗಿದೆ, ಹಾಗಾಗಿ ಭಯ ಪಡ್ತಾರೆ ಹೊಸಬ್ರು. ಸೊ ಇವಾಗ ನಾನು ಇವಾಗ ಒಂದಷ್ಟು ಇವಾಗ ಚಾನಲ್ಗೆ ಡಿಬೇಟ್ಗೆ ಹೋಗ್ತೀನಿ.
ಓಕೆ
ಸ್ಟಾರ್ಟಿಂಗ್ ಹೋದಾಗ ನನಗೇನು ಮಾತಾಡೋದಕ್ಕಾಗಲಿಲ್ಲ, ಏನು ಮಾತಾಡಿ ಬೆಬ್ಬೆ ಅಂದ್ಬಿಟ್ಟು ಏನು ಟೆಲಿಕಾಸ್ಟ್ ಆಗಿಬಿಡುತ್ತೋ ಏನೋ ಅಂತ. ಈಗ ಸರಾಗಿ ಹೋಗಿ ಮಾತಾಡ್ತೀನಿ ಲೈವಾಗಿ ಕೂತ್ಕೊಂಡ್ರೆ. ಇಡೀ ಕರ್ನಾಟಕ ಇವಾಗ ಒಂದಷ್ಟು ಚಾನಲ್ಗೆಲ್ಲ ಹೋಗ್ತಾ ಇರ್ತೀನಿ, ಗ್ಯಾರಂಟಿ ನ್ಯೂಸ್ ಫಸ್ಟು ಪವರು ಅದು ಇದು ಎಲ್ಲ ಸರಾಗಿ ಹೋಗಿ ಮಾತಾಡ್ತೀನಿ.
ಓಕೆ ಓಕೆ. ಹ್ಞೂ
ಸೊ ಹಾಗಾಗಿ ಅಲ್ಲಿ ಹೋದಾಗ ನನಗೇನು ನರ್ವಸ್ನೆಸ್ ಇಲ್ಲ ಅಂದಾಗ ನಾನು ಎಕ್ಸಿಕ್ಯೂಟ್ ಮಾಡಬಲ್ಲೆ ಅದನ್ನು.
ಹ್ಞೂ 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 ಹ್ಞೂ.
ಏನು ಇವಾಗ ನೋಡಿ ಲೈಟ್ ಇದೆ ಇಲ್ಲಲ್ಲ, I am comfortable. ಅದೇ ಫಸ್ಟ್ ಟೈಮ್ ಕೂತ್ಕೊಂಡಾಗ ಅದು ಅನ್ಕಂಫರ್ಟಬಲ್ ಆಗೇ ಆಗುತ್ತೆ.
ಓಕೆ. ಹೌದು ಹೌದು,
ಸೊ ನಾನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತೀನಿ, ಹೇಳೇ ಹೇಳ್ತೀನಿ ನಂಗೆ ಅನ್ಸಿದ್ದನ್ನು.
ಅಭ್ಯಾಸ ಫಲ.
ಅಭ್ಯಾಸ ಬಲ ಅಷ್ಟೆ.
ಮೊದಲು ನಿಮಗೂ ಅಷ್ಟೇ ಭಯ ಇದೆ.
ಹಾಂ, ಮತ್ತೆ ಭಯ ಇರುತ್ತೆ.
ಸೊ ನೋಡ್ತಾ ಇರೋರು ಯಾರಾದರೂ ಹೊಸಬ್ರು ಇದ್ದಾಗ ಓ ಇವರಷ್ಟು ನಾವು ಆಗ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ಳೋಂಗಿಲ್ಲ.
ಹ್ಞೂ
ಇವರಷ್ಟು ಈ ಆಕೃತಿ ಕೂಡ ತುಂಬ ಕೆತ್ತನೆ ಆದಮೇಲೆ ಬಂದು ಭಯಪಟ್ಟು ಅಯ್ಯೋ ಒಂದು ಪೋಸ್ಟ್ ಮಾಡಿದ್ರೆ ಏನೋ ಅಂತಾರೋ ಏನೋ ಅನ್ನೋ ನಾಚಿಕೆ.
ಹೌದು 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 ಹೌದು. ಯಾರೋ ಒಬ್ಬ ಒಂದು 50 ಸಾಂಗ್ ಬರೆದಿರ್ತಾರಂತೆ, 50ನೇ ಸಾಂಗ್ ಹಿಟ್ಟಾಗುತ್ತಂತೆ.
ಹ್ಞೂ
ಅದನ್ನು ಯಾರೋ ಒಬ್ಬ ನೋಡ್ತಾನೆ, ನಾನು ಬರಿಬೇಕು, ನಾನು ಹಿಟ್ಟಾಗಬೇಕು ಅಂತ ಅವನು ಬರೀತಾನಂತೆ. ಆ ಸಾಂಗ್ ಹಿಟ್ಟಾಗಲ್ಲ, ಚೆನ್ನಾಗಿರಲ್ಲ, ಇದು ಹಿಟ್ಟಾಗಿರುತ್ತೆ. ಕಾರಣ
ಹೌದು, ಇವು ಅವನದು ಮೊದಲ ಪ್ರಯತ್ನ, ಒಂದು 50ನೇ ಪ್ರಯತ್ನ.
50ನೇ ಪ್ರತಿನ ಆ 49 ಅನುಭವಗಳು ಸೋಲುಗಳಿದ್ದಕ್ಕೆ ಅದಾಗಿದ್ದು.
ಸೋಲುಗಳನ್ನು ನೋಡಿದ ಮೇಲೇ.
ಸೊ ಹಾಗಾಗಿ ಮೊದಲನೇ ಲೈವ್ ತೆಗೆದು ನೋಡಿದ್ರೆ ನನಗೂ ಇವಾಗ ಇದಾಗುತ್ತೆ, ಏನೋ ಅಷ್ಟಿದ್ರಾಗ ಮಾತಾಡಿದ್ದೀನಿ, ಕೈಯಲ್ಲಿ ಇಟ್ಕೊಬೇಕು ಗೊತ್ತಾಗ್ತಾ ಇಲ್ಲ, ಕಾಲಲ್ಲಿ ಇಟ್ಕೊಬೇಕು ಗೊತ್ತಾಗ್ತಾ ಇಲ್ಲ, ಹಿಂಗಂತೀನಿ ಹಿಂಗೆ ಅವೆಲ್ಲ ಆಗುತ್ತೆ.
ಹೌದು.
ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಕ್ಯಾಶುವಲ್ಲು, ನಾವು ನಾವಾಗಿದ್ರೇ ಚಂದ ಅಂತ ಯಾವ ಟೈಮ್ಗೆ ಅನ್ಸ್ಬಿಡುತ್ತೋ ಅವಾಗ ಕಂಫರ್ಟಬಲ್ ಆಗಿರ್ಬೋದು.
ನೀವು ಅಕುಲ್ ಬಾಲಾಜಿಯವರು ಬಿಗ್ ಫ್ಯಾನ್ ಅಂತ ಬಹಳ ಒಂದು ಕಾಲದಲ್ಲಿ, ಹೌದಾ?
ಹೌದು ಹೌದು ಹೌದು.
ಎಲ್ಲಿ ವರ್ಕ್ ಮಾಡಿದ್ರ ಅವ್ರ ಜೊತೆ?
ವರ್ಕ್ ಮಾಡಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಟಚ್ ಇತ್ತು ಆ ಟೈಮಲ್ಲಿ, ಇವಾಗಿಲ್ಲ.
ಹ್ಞೂ.
ಆವಾಗ ಒಂದಷ್ಟು ಒಂದು time back to back reality shows ಬಂತು. ಆವಾಗ ನನ್ನ ಅಕುಲ್ ಅವರ ನಿರೂಪಣೆ ಸಿಕ್ಕಾಪಟ್ಟೆ ಇಷ್ಟ.
ಅಂದರೆ ಸುವರ್ಣದಲ್ಲಿ ಮಾಡ್ತಿದ್ರು, ಹಳ್ಳಿ ಹೈದ್.
ಹೌದು, ಸೊ ಹೌದು, ಹಳ್ಳಿ ಐದ ಪ್ಯಾಟೆಗೆ ಬಂದ ಇಂಡಿಯನ್ನು, ಮನೆ ಮುಂದೆ ಮಹಾಲಕ್ಷ್ಮಿ, ನೋಡಿ ಸ್ವಾಮಿ ನಾವಿರೋದೇ ಹೀಗೆ, ಪ್ಯಾಟೆ ಮಂದಿ ಕಾಡಿಗೆ ಬಂದರು, ಪೀಕು.
ಓಹೋ, ಅವರಾಗ ಪೀಕ್ ಅಲ್ವಾ ಆ ವಿಚಾರ?
ಅದು ಒಂದು ಹೈದರಾಬಾದಿಂದ ಬಂದು ಕನ್ನಡ ಅಷ್ಟೊಂದು ಕನ್ನಡದ ಮೇಲೆ ಹಿಡ್ತಾ ಇಲ್ಲ, ಸ್ಪಷ್ಟತೆ ಇಲ್ಲ, ಆದರೂ ಕೂಡ ನಂಬರ್ 1 ನಿರೂಪಕ ಆಗೋದಿದೆಯಲ್ಲ ಅದೆಲ್ಲ. ಸೊ ಹಾಗಾಗಿ ಅಕ್ಕುಲ್ ಅವರಂದ್ರೆ ಅವಾಗ ಸಿಕ್ಕಾಪಟ್ಟೆ ಇಷ್ಟ, ಸ್ವಲ್ಪ ಟಚಲ್ಲಿದ್ವಿ. ಆ್ಯಂಡ್ ಸ್ವಲ್ಪ ಹ್ಯೂಮರು ಸ್ವಲ್ಪ ಮಾತಾಡೋದಕ್ಕೆ ಸೃಜನ್ನು ಮತ್ತು ಅಕ್ಕುಲ್ಲು ಎಲ್ಲೋ ಒಂದು ಕಡೆ ಇನ್ಫ್ಲೂಯೆನ್ಸ್ ಆಗಿದೆ ನನಗೆ.
ಹೌದಾ?
ಒಂದು ಕಡೆ ಮಜಾ ಟಾಕೀಸ್ ಫ್ಯಾನು, ಇನ್ನೊಂದು ಕಡೆ ಅಕ್ಕುಲ್ದು ಇದು ಫ್ಯಾನು. ಹ್ಯೂಮರ್ ಜಾಸ್ತಿ ನೋಡ್ತಾ ಇದ್ದೆ ಅವಾಗ.
ಹಾಂ ಹಾಂ
ಹ್ಯೂಮರ್ ಏನು ಕಂಡುಹಿಡಿಬೋದು ಇದರಲ್ಲಿ, ಏನೋ ಒಂದು ನಾರ್ಮಲ್ ಸ್ಟೇಟ್ಮೆಂಟ್ ಇರುತ್ತೆ, ಅದರಲ್ಲಿ ಏನು ಹುಡ್ಕೋಬಹುದು, ಅಲ್ಲಿಂದ ಇಷ್ಟ. ಎಲ್ಲೋ ಒಂದು ಕಡೆ ಇನ್ಫ್ಲೂಯೆನ್ಸ್ ಆಗಿದೆ. ಅಂದರೆ ಅವ ಯಾವುದು 1% ಏನು ಕಾಪಿ ಮಾಡಿಲ್ಲ, ಬಟ್ ಏನು ಕಲಿಬಹುದು ಸ್ಫೂರ್ತಿಯಾಗಿ ತೊಗೊಂಡು ಅಕ್ಕುಲು ಸೃಜನ್ನು ಇಂಡೈರೆಕ್ಟಾಗಿ ಇನ್ಫ್ಲೂಯೆನ್ಸ್, ಮಾನಸ ಗುರುಗಳ ಥರ.
ಹಾಂ. ಮಾಡಿಲ್ಲ, ಸ್ಫೂರ್ತಿ.
ಓಕೆ, ಹೌದು ಹೌದು ಹೌದು.
ಮಾತಿಗೆ.
ನಾನು ನಿಮ್ಗೆ ಏನು ಕೇಳಿದೆ ಪ್ರಶ್ನೆ?
ಏನೋ ಕ್ವಶನ್ಸ್ ಕೇಳಕ್ಕೆ ಬಂದರೆ ನಾನೇ ಮರ್ತೋದೆ. ಪ್ರಶ್ನೆ ಏನು ಇದ್ದಿದ್ದು?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಯ್ಯೋ,
ಬಿಗ್ ಬಾಸ್ ಒಂದು ದಿವಸ ಹೋದ್ರೆ ಏನು ಅಂತ
ಮತ್ತೆ ಇದೆಲ್ಲ ಯಾಕೆ ಬಂತು?
ಮಾತೇ ಇಲ್ಲ.
ಅದೇ ಗೊತ್ತಿಲ್ಲ
ಇಂಥವ್ರದ್ದು ಕರ್ಕೊಂಡು ಹೋಗಿ ನೀವು ಇಂಟರ್ವ್ಯೂ ಕೂರಿಸಿರೆ.
ನಿನ್ ಜನ್ಮಕ್ಕೆ ಹೋಗೋ.
ಆಯಿತು, ಈಗ ಎರಡನೇದು, ನೀವು ಒಂದು ಅವಧಿಗೆ ಅಂತ ಹೇಳಲ್ಲ, ಒಂದು ದಿವಸಕ್ಕೆ ರಾಜ್ಯದ ಮುಖ್ಯಮಂತ್ರಿ ಆದರೆ ಏನು ಮಾಡ್ತೀರಾ?
ನನಗೆ. ಇದು ಯಾವಾಗಲೂ ತಲೆಯಲ್ಲಿ ಓಡ್ತಾ ಇರುತ್ತೆ. ಇದು ಫನ್ ಇಲ್ಲ, ಸೀರಿಯಸ್.
ಸೀರಿಯಸ್ ಇದು.
ಮೂರು ವಿಷಯ ತುಂಬ ಸೀರಿಯಸ್ ಆಗಿ ಮೂರು ವಿಷಯ. ಒಂದು ರೇಪಿಗೆ ಸಂಬಂಧಪಟ್ಟಂಗೆ ಅದು ಯಾವುದು ಆಗಲೇಬಾರ್ದು, ಆದರೆ ತಕ್ಷಣವೇ ಆದರೆ ಇಮಿಡಿಯೇಟ್
ತಕ್ಷಣವೇ ಅರಬ್ ಕಂಟ್ರೀಸ್ ಥರ
ಮರಣದಂಡನೆ, ಆ ಥರದ್ದೇನಾದರೂ ಒಂದು ರೇಪಿಗೆ ಸಂಬಂಧಪಟ್ಟಂಗೆ, ಇನ್ನೊಂದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಗೆ, ಇನ್ನೊಂದು ಟ್ರಾಫಿಕ್ಗೆ ಸಂಬಂಧಪಟ್ಟಂಗೆ.
ಅಲ್ಲೇ
ಇವು ಮೂರು ತೊಲಗಿದ್ರೆ 50%.
ಸಂಚಾರ ನಿಯಂತ್ರಣ, ಹೆಣ್ಮಕ್ಳು ರಕ್ಷಣೆ ಅಂದರೆ ರೇಪ್ ಗೀಪ್ ವಿಚಾರ ಬಂದರೆ, ಮತ್ತು ಇನ್ನೊಂದು ಭ್ರಷ್ಟಾಚಾರ.
ಹ್ಞೂ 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 ಭ್ರಷ್ಟಾಚಾರ.
ಭ್ರಷ್ಟಾಚಾರದಲ್ಲಿ ಏನು ಮಾಡ್ತೀರಾ ನೀವು?
ಏನು ಮಾಡ್ತೀರಾ? ಭ್ರಷ್ಟಾಚಾರ ಎಲ್ಲೂ ಇರಬಾರ್ದು. ಒಂದೇನಾದರೂ ಲೀಗಲಾಗಿ ಪ್ರೂವ್ ಆದರೆ ಸರ್ಕಾರಿ ಕೆಲಸನೇ ಇಲ್ಲ.
ಅವ್ರ ಕಡೆಯವರೆಲ್ಲ ಶಾಸಕರು ನಿಮ್ಮನ್ನು ನಿಲ್ಲಿಸ್ತಾರಲ್ಲ ಆಮೇಲೆ.
ಒಂದು ದಿವಸಕ್ಕೆ ಹೇಳಿದ್ ನೀವು, ಇಷ್ಟೆಲ್ಲ ಆಗಲ್ಲ ಒಂದು ದಿವಸದಲ್ಲಿ. ಆ ಇಳಿಸೋದು ಅದೆಲ್ಲ ಇಲ್ಲ. ಆ ಟೈಮ್ಗೆ ಏನು ಬೇಕೋ ನಾನು ಡಿಸಿಷನ್ ಮಾಡ್ಬಿಟ್ಟು ಹೊರಟ್ಬಿಡ್ತೀನಿ. ಈ ಶಾಸಕರು ಅಂದರೆ ಆಮೇಲೆ ನೀವು 5 ವರ್ಷಕ್ಕೆ ಹೋಗ್ತಾ ಇರ್ತೀರ, ಓಟ್ ಕೇಳೋದು ಎಷ್ಟು ಕೊಡೋ ಅದು.
ಬಟ್ ಸತ್ಯ ಏನು ಹೇಳಿ? ಓ, ನಮ್ಮ ಕಡೆ ಹೆಂಗೆ ಮಾಡಿದ್ರೆ, ಇಲ್ಲ ನಾನು ಶಾಸಕ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ, ಯೋ ನಿಮ್ಮ ನಂಬ್ಕೊಂಡೆ ನಾನು ಮುಖ್ಯಮಂತ್ರಿ ಆಗಿದ್ದೀನಿ ಅನ್ಬೇಕಾಗತ್ತೆ ಅಲ್ವಾ? ಒಬ್ಬ ಮುಖ್ಯಮಂತ್ರಿ ನಾವು ಅಂತೀವಿ ಇದು ಮಾಡ್ಬಿಡು, ಯಾಕೆ ಇವ್ರು ಮಾಡಲ್ಲ?
ನಿಜ ನಿಜ ನಿಜ. ನಾನು ಪೊಲಿಟಿಕಲಿ ಎಲ್ಲೂ ಮಾತಾಡಲ್ಲ, ನಂದೇನು ಅಭಿಪ್ರಾಯಗಳು ಇಲ್ಲ.
ಬಟ್ ಅವರು
ಆ ಕ್ಷಣಕ್ಕೆ ಯಾರು ಕೆಲಸ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಓಟ್ ಹಾಕ್ಬಿಟ್ಟು ನಾನು ಮುಂದೆ ಹೋಗ್ತೀನಿ.
ಹ್ಞೂ ಹ್ಞೂ
ನಾನು ಅವ್ರು ಯಾವ ಜಾತಿ ಅಂತ ಕೇರ್ ಮಾಡಲ್ಲ, ಯಾವ ಪಕ್ಷ ಅಂತ ಕೇರ್ ಮಾಡಲ್ಲ. ಅಭಿವೃದ್ಧಿ ಆಗ್ತಾ ಇದೆಯಾ, ರಾಜಕೀಯ ಅವ್ರು ಬರೋದೇ ಅದಕ್ಕೆ, ಧರ್ಮಗಳ ಮಧ್ಯೆ ತಂದಿಡೋದಕ್ಕೆ, ಇನ್ನೊಂದು ಜಾತಿ ಇವೆಲ್ಲ ಏನು ಬೇಕಿಲ್ಲ, ಅಭಿವೃದ್ಧಿ ಮಾಡೋದಕ್ಕೆ ಓಟ್ ಹಾಕ್ಬಿಟ್ಟು ಮುಂದೆ ಹೋಗ್ತಾ ಇರ್ತೀನಿ.
ಹೌದು
ಬಟ್ ಮೋದಿ ಅವ್ರು ಗೆದ್ದಾಗ ಒಂದು ಪೋಸ್ಟ್ ಹಾಕಿದ್ದೆ ನಾನು, ನೀವು ಹೇಳಿದ ಮಾತಿಗೆ ಸ್ವಲ್ಪ ಕ್ಲೀನಾಗಿತ್ತಲ್ವ ಅವ್ರದ್ದು ಎಲ್ಲ.
ಹ್ಞೂ
ಒಂದು ಕಮಲವನ್ನು ಅರಳಿಸೋದಕ್ಕೆ ಎಷ್ಟು ಕೆಸರಿಗೆ ಓಟ್ ಹಾಕ್ಬೇಕಾಯ್ತು ಅಂತ.
ಓಕೆ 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 ಓಕೆ.
ಕೆಲ್ಸಕ್ಕೆ ಬರ್ತೀವಿ, ಸಂಸದರನ್ನೆಲ್ಲ ಗೆಲ್ಸಿದ್ವಿ ನಾವು.
ಮೋದಿ ಅನ್ನೋದು ಕಮಲ ಆದರೆ ಇವೆಲ್ಲ ಕೆಸರು.
ಹಾಂ, ಸಂಸದರೆಲ್ಲ ಕೆಸರು. ಇವಾಗ ಮೋದಿ ಅನ್ನೋರು ಅಲ್ಲಿ ಡೆಲ್ಲಿಯಲ್ಲಿ ಕೂತಿರ್ತಾರೆ, ಇಲ್ಲಿ ಬೆಂಗಳೂರಲ್ಲಿ ಏನು ಸದಾನಂದ ಗೌಡರು ಎಲೆಕ್ಷನ್ ಬಿಟ್ರೆ ಕಾಣಿಸ್ಕೊಳ್ತಾ ಇಲ್ಲ.
ಓಕೆ,
ಒಂದು MP ಕ್ಷೇತ್ರಕ್ಕೆ ಸದಾನಂದ ಗೌಡರು, ಇಲ್ಲಿ ಮಹದೇವಪುರದವ್ರು ಅವ್ರದ್ದು ಹೆಸರೇ ಗೊತ್ತಿಲ್ಲ. ಈ ಕಡೆ ಇಲ್ಲಿ ಯಾರೋ ಇನ್ನೊಬ್ರು ಅವರೇ, ಎಲ್ಲ BJPಯಲ್ಲಿ ನಿಲ್ಲಿಸಿದವ್ರು ಎಲ್ಲ ಒಂದು ಟೈಮಲ್ಲಿ 22ಕ್ಕೆ 21 ಗೆದ್ದಿದ್ರು.
ಹಾಂ ಅಂತ
21 ಗೆದ್ದಿದ್ರು. ಸೊ ಆ 21 ಜನ ಯಾರೂ ನೆಟ್ಟಿಗೆ ಗೊತ್ತೇ ಇಲ್ಲ. ಕೋಲಾರದಲ್ಲಿ ಮುನ್ಸ್ವಾಮಿ ನಿಂತ್ಕೊಂಡ್ರು, BBMP corporator director MP ಆಗೋದ್ರು because of Modi. So
ಶ್ರೀಯುತ ತೇಜಸ್ವಿ ಸೂರ್ಯವರು ಅವಾಗಲೇ ಗೆದ್ದಿದ್ದು.
ಹಂಗೆ ಒಂದಷ್ಟು ಎಲ್ಲ ನಿಂತ್ಕೊಂಡ್ರಲ್ವಾ. ಸೊ ಅವಾಗ ಹಾಕಿದ್ದೆ, ಒಂದು ಕಮಲನ ಅರಳಿಸೋದಕ್ಕೆ ಎಷ್ಟು ಕೆಸರಿಗೆ ಓಟ್ ಹಾಕ್ಬೇಕಾಯ್ತು ಅಂತ.
ಓ, ಒಂಚೂರು ಹೇಟ್ರೇಡ್ ನೋಡಿರ್ತೀರ ಅಲ್ಲ?
ಹಾಂ, ತುಂಬ ತುಂಬ ತುಂಬ
ಓಕೆ, ಸೊ ಹಾಗಾಗಿ ಒಂದು ದಿವಸಕ್ಕೆ ಮುಖ್ಯಮಂತ್ರಿ ಆದರೆ ಭ್ರಷ್ಟಾಚಾರ, ಹೆಣ್ಮಕ್ಳ ರಕ್ಷಣೆ, ಸಂಚಾರ ನಿಯಂತ್ರಣಕ್ಕೆ ಏನು ಮಾಡ್ತೀರಾ?
ಆ ಮೂರು ಬಗ್ಗೆ ಒಂದು ಏನಾದರೂ ಒಂದು.
ಎಲ್ಲ ಸೈಕಲ್ಗಳು.
ಏನೋ ಒಂದು ಡಿಸಿಷನ್ ತೊಗೊಬೇಕು.
ಓಕೆ,
ಒಬ್ಬೊಬ್ರು ಕಾರ್ ಎತ್ಕೊಂಡು ಈಚೆ ಬರಂಗಿಲ್ಲ.
ಒಬ್ಬೊಬ್ಬರಿಲ್ಲ.
ಒಬ್ರಿದ್ರೆ ಟೂ ವೀಲರಲ್ಲಿ ಹೋಗ್ಬೇಕು, ಇಲ್ಲ ಬಸ್ಸಲ್ಲಿ ಹೋಗ್ಬೇಕು. ಕಾರ್ ಎತ್ತಬೇಕಂದ್ರೆ ಮಿನಿಮಮ್ 3 ಜನ ಇರಬೇಕು. ಇಬ್ಬರಿದ್ರೆ ಬೈಕು, ರ್ಯಾಪಿಡೋ ಇದೆ, ಅದ್ರಲ್ಲಿ ಹೋಗಿ. ನೀವು ಒಬ್ಬೊಬ್ಬರು ಒಂದು ಪಾರ್ಟಿ ಇರುತ್ತೆ ಶನಿವಾರ, ಒಂದೊಂದು ಮನೆಯಿಂದ ಒಬ್ಬೊಬ್ಬರು ನೀವು ಸ್ಟೈಲಾಗಿ ಯಾಕೆ ಗಾಡಿ ಓಡಿಸ್ಬಾರ್ದಾ, ಗಾಡಿಯಲ್ಲಿ ಬನ್ನಿ, ಗೌರ್ಮೆಂಟ್ ಬಸ್ ಯೂಸ್ ಮಾಡಿ.
ಹ್ಞೂ. ಓ,
ಒಬ್ಬೊಬ್ರು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅದು ಹೇಳಬೇಕು, ಹಾಸ್ಪಿಟ್ಲು ಈ ಥರದ್ದೆಲ್ಲ ಆ ಥರದ್ದು ಒಂದಷ್ಟು ಚರ್ಚೆ ಮಾಡಿ ಒಂದು ಒಳ್ಳೆ ಕಾನೂನು ತೊಗೊಂಬರ್ಬೇಕು. ಒಬ್ಬೊಬ್ಬರೆಲ್ಲ ಕಾರಲ್ಲಿ ಓಡಾಡಬಾರ್ದು, ಒಂದು ಮನೆಗೆ ಒಂದೇ ಕಾರು, ಇವೆಲ್ಲ ಮಾಡ್ಬಿಡ್ಬೇಕು.
ಇನ್ನೂ ಬೆಸ್ಟ್
ಒಂದು ಸ್ವಲ್ಪ ಇವೆಲ್ಲ ಸ್ವಲ್ಪ ತರಲೆ ಅನ್ಸ್ಬೋದು, ಬಟ್
ಅನ್ಸ್ಬೋದು. ಇನ್ನೂ ಬೆಸ್ಟ್ ಏನು ಮಾಡ್ಬೋದು ಹೇಳಿ?
ಇನ್ನೂ ಬೆಸ್ಟ್ ಏನು ಮಾಡ್ಬೋದು? ಕಾರ್ನೇ ಬ್ಯಾನ್ ಮಾಡಿಬಿಡು ಅಂತೀರಾ? ಮತ್ತು cycle, petrol bunk ಬಂದ್ ಮಾಡಿಬಿಡೋದು.
bunk petrol diesel ಏನು ನೀರು ಹಾಕೊಂಡು ಓಡಾಡ್ತಾರೆ.
ಹಾಂ, ನಾನು ತುಂಬ ಯೋಚನೆ ಮಾಡ್ತಾ ಇರ್ತೀನಲ್ಲ, ಇವಾಗ ಸುತ್ತಮುತ್ತ ಏನೇನು ಇರುತ್ತೆ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ.
ಓಕೆ.
ಟ್ರಾಫಿಕಲ್ಲಿ ನಿಂತಿರ್ತೀನಿ, ಒಂದು ಗಾಡಿ ನಾನು ಇಲ್ಲಿ ಟೂ ವೀಲರಲ್ಲಿ ಇನ್ ಕೇಸ್ ನಿಲ್ಲಿಸಿದ್ರೆ ಈ ಕಡೆ 3 ಕಾರ್, ಈ ಕಡೆ 3 ಕಾರ್ ಇರುತ್ತೆ, ಒಬ್ಬೊಬ್ರು ಇರ್ತಾರೆ, ಇನ್ನೇನು ಟ್ರಾಫಿಕ್ ಆಗದೆ ಇರುತ್ತೆ.
ಹ್ಞೂ. ಒಬ್ಬೊಬ್ಬರೇ ಇರ್ತಾರೆ. ಅಯ್ಯೋ ದೇವ, ಆ ಮೂರು ಕಾರ್ ಜಾಗದಲ್ಲಿ ಐದು
ತುಂಬ ಒಂದು ಕಾರಲ್ಲಿ 6 ಕಾರ್ ಜಾಗದಲ್ಲಿ ಒಂದು ಕಾರಲ್ಲಿ ಅವರೆಲ್ಲರೂ ಬರ್ಬೋದು. ಗೊತ್ತು ಅದು ಹೋಗೋ ಜಾಗ ಒಂದೇ ಅಲ್ಲ ಅಂತ.
10 ಗಾಡಿ ನಿಂತ್ಕೊಂಬೋದು. ಹ್ಞೂ.
6 ಗಾಡಿ ನಿಂತ್ರೆ ಆಯ್ತಲ್ವಾ?
ಬಟ್ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಜನ ಯೂಸ್ ಮಾಡ್ಕೊಳ್ಳೋಕೆ ಜನ ಅವಮರ್ಯಾದೆ ಅಂತ, ಸರ್ಕಾರಿ ಗೌರ್ಮೆಂಟ್ ಸ್ಕೂಲು ಅವಮರ್ಯಾದೆ, ಸರ್ಕಾರಿ ಆಸ್ಪತ್ರೆಗಳು ಅವಮರ್ಯಾದೆ, ಸರ್ಕಾರಿ ವಾಹನ ಸೌಲಭ್ಯ ಅಥವಾ ಗೌರ್ಮೆಂಟ್ ಬಸ್ಗಳು ಅವಮರ್ಯಾದೆ, ಸರ್ಕಾರ ಅನ್ನೋದೇ ಅವಮರ್ಯಾದೆ ಬಂದ್ಬಿಟ್ಟಿದೆ ಈಗ.
ಹೌದು ಹೌದು ಹೌದು. ನಮ್ಮ ಮನೇಲಿ 2 ಕಾರ್ ಇದೆ, 3 ಬೈಕ್ ಇದೆ.
ಹ್ಞೂ ಹ್ಞೂ.
ನಾನು ಇವಾಗಲೂ ಜಾಸ್ತಿ ಯಾವ್ದು ಗೊತ್ತಾ ಯೂಸ್ ಮಾಡೋದು? ಮೆಟ್ರೋ.
ಮೆಟ್ರೋ.
ಮೆಟ್ರೋ ಯೂಸ್ ಮಾಡಿದಷ್ಟು ನಾನು ಯಾವುದು ಮಾಡಲ್ಲ. ನಾನು ಪ್ರತಿ ಸಲ ಇವಾಗ ಇಲ್ಲಿ ಬರಬೇಕಾದ್ರೂ ಕೇಳಿದೆ ಮೆಟ್ರೋ ಫೆಸಿಲಿಟೀಸ್ ಹತ್ರ ಯಾವುದಿದೆ ಅಂತ.
ಓಕೆ.
ಇದು ದೂರ ಅಂತ ಗೊತ್ತಾದಾಗ ನಂದು ಸ್ವಂತ ವೆಹಿಕಲ್ ಎತ್ಕೊಂಬಂದೆ.
ಹಾಂ.
ನನ್ನ ಹತ್ರ ಸ್ವಲ್ಪ ಹತ್ರ ಮೆಟ್ರೋ ಇದೆ ಅಂದರೆ ಸಾಕು, ಪೀಸಾಗಿ ಬೈಕ್ ಎತ್ಕೊಂಡು ಹೋಗ್ತೀನಿ, ಮೆಟ್ರೋ ಸ್ಟೇಷನಲ್ಲಿ ಹಾಕ್ತೀನಿ, ಆನ್ಲೈನ್ ಕಲ್ತ್ಕೊಂಡಿದ್ದೀನಿ, ಬುಕ್ ಮಾಡ್ಕೊತೀನಿ, ಟಿಕೆಟು ತೊಗೊಳ್ಳಲ್ಲ, ಪಾಸು ತೊಗೊಳ್ಳಲ್ಲ, ಆನ್ಲೈನ್ ಬುಕ್ ಮಾಡ್ಕೊತೀನಿ, ಸ್ಕ್ಯಾನ್ ಮಾಡಿಬಿಟ್ಟು ಆರಾಮಾಗಿ ಏರ್ಪೋರ್ಟ್ಸ್ ಹಾಕ್ಕೊಂಡು ಏನು ಕೆಲಸ ಇದ್ದರೆ ಮೊಬೈಲಲ್ಲೂ ಮಾಡ್ಕೊಬೋದು, ಮಾತಾಡಿಕೊಂಡು 2 ಕಿಲೋಮೀಟ್ರ್ ಇದ್ದರೆ ವಾಕ್ ಮಾಡ್ಕೊಂಡು ಹೋಗ್ತೀನಿ.
ಓಕೆ.
ಇವಾಗ ಬೆಳಗ್ಗೆ ಎದ್ದು 1 ಅವರ್ ವಾಕಿಂಗ್ ಹೋಗ್ತೀನಿ, ಒಂದು 8-9 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ನಡಿತೀನಿ.
ಹ್ಞೂ ಹ್ಞೂ.
ಅಲ್ಲಿ ಸಪ್ರೇಟ್ ಟೈಮ್ ಕೊಡೋ ಬದಲು ಒಂದು 15 ನಿಮಿಷ ಬೇಗ ಹೋಗಿ 2 ಕಿಲೋಮೀಟ್ರ್ ಯಾಕೆ ನಡಿಬಾರ್ದು ನಮ್ಮ ಡೆಸ್ಟಿನೇಷನ್ಗೆ?
ಓಕೆ.
ಮೆಟ್ರೋ ತುಂಬ ಯೂಸ್ ಮಾಡ್ತೀನಿ.
ಬಟ್ ನಿಮಗೆ ಹತ್ರ ಇದೆ ಅಥವಾ ಫೆಸಿಲಿಟಿ ಇದೆ, ಓಕೆ. ಬಟ್ ಇಲ್ದವ್ರು ಬೈಕ್ ಯೂಸ್ ಮಾಡ್ಬೋದು, ಬೈಕ್ ಯೂಸ್ ಮಾಡ್ಬೋದು.
ಇಲ್ದವ್ರು ಮಾಡಬೇಕು, ಇಲ್ದವ್ರು ಬೈಕ್ ಯೂಸ್ ಮಾಡಬೇಕು. ಎಮರ್ಜೆನ್ಸಿ ಇದ್ದಾಗ, ಮಳೆ ಇದ್ದಾಗ ಕಾರು ಈ ಥರದ್ದು ಮಾಡಬೇಕು.
ಬಟ್ ಆ್ಯಕ್ಚುಲಿ ಇವೆಲ್ಲ ಸ್ಕ್ರಿಪ್ಟ್ ಮಾಡಲಿಕ್ಕಾಗಲ್ಲ, ಆಯಾ ಕ್ಷಣ ನಿರ್ಧಾರ ಮಾಡ್ತವೆ ಹೆಂಗೆ ಹೆಂಗೆ ಅಂತ, ಏನು ಮಾಡಲಿಕ್ಕಾಗಲ್ಲ.
ಹೌದು ಹೌದು ಹೌದು. ಅರ್ಜೆಂಟ್ ಇದ್ದಾಗ, ಅನ್ಕಂಫರ್ಟ್ ಇದ್ದಾಗ ಯೂಸ್ ಮಾಡಲಿ, ಇಲ್ಲ ಸುಮ್ಮನೆ ಇದು ಅವ್ರದ್ದು ತೋರಿಸ್ಬೇಕು.
ಬಟ್ಟು ಇಡೀ ಪ್ರಕೃತಿಯ ಆರೋಗ್ಯದ ದೃಷ್ಟಿಯಿಂದ ನಾವೆಲ್ಲರೂ ಅದು ನಮ್ಮ ಜವಾಬ್ದಾರಿ ಅಂತ, ಅದನ್ನು ಯಾರೋ ಬಂದು ಮಾಡಬೇಕು ಅಂತಿಲ್ಲ, ನಮ್ಮ ನಮ್ಮ ಸಮಾಜ ನಾವೇ ಕಾಪಾಡಿಕೊಳ್ಬೇಕು.
ಹೌದು, 100% ನಿಜ. ಹೌದು ಹೌದು ಹೌದು.
ಸೊ ಆಯಿತು, ಮುಖ್ಯಮಂತ್ರಿ ಆದರೆ ನೀವು ಇದು ಮಾಡ್ತೀರಾ. ಈಗ ಇನ್ನೂ ದೊಡ್ಡ ಸ್ಥಾನ ದೇವರಾದರೆ ಏನು ಮಾಡ್ತೀರಾ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಒಂದು ದಿವಸಕ್ಕೆ ನಾವು ನೀವು ಶಿವ ಅಂದ್ಕೊಳ್ಳಿ, ವಿಷ್ಣು ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ನೀವು ದೇವರು ಒಂದು ದಿವಸಕ್ಕೆ
ಈ ಭೂಮಿಗೆ ಪ್ರತ್ಯಕ್ಷ ಆಗ್ತೀನಿ,
ಏನು ಮಾಡ್ತೀರಿ ಅಂದರೆ ಭೂಮಿ ಕುರಿತಾಗಿ ನೀವೇನು ಮಾಡೋಕೆ ನಿಮ್ಗೆ ಅವಕಾಶ ಇದೆ.
ಏನು ಮಾಡಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮತ್ತೆ
ನಾಸ್ತಿಕರನ್ನೆಲ್ಲ ಒಂದು ಕಡೆ ಕರೆದ್ಬಿಟ್ಟು ನಾನು ಇದನ್ನ ನೋಡ್ಕೊಳ್ರಯ್ಯ, ವಾದ ಬಿಟ್ಬಿಡ್ರಿ, ಇನ್ನ ಬಿಟ್ಬಿಡ್ರಿ ವಾದ, ಇನ್ನ ಏನು ಆ ಕಾಲದಿಂದ.
ವೆರಿ ಗುಡ್, ಇದು ಬಹಳ ಒಳ್ಳೆಯದು. ನಿಮ್ಮಿಂದಲೇ ಅರ್ಧ ನಡೀತಾ ಇರೋದಿಲ್ಲ ಅಂತ.
ಇಲ್ಲಿ ಧರ್ಮ ರಾಜಕೀಯ ಎಲ್ಲ ದೊಡ್ಡದಾಗಿ ನಾಸ್ತಿಕರನ್ನೆಲ್ಲ ಒಂದು ಕಡೆ ಹಾಕ್ಬಿಟ್ಟು, ಏತಿಸ್ಟ್ಗಳನ್ನೆಲ್ಲ ಒಂದು ಕಡೆ ಸೇರಿಸ್ಬಿಟ್ಟು ಎಲ್ಲಿದ್ದಾನೆ ಎಲ್ಲಿದ್ದಾನೆ ಎಲ್ಲಿ ಇದ್ದೀನಿ, ಮುಗೀತಾ ಅಷ್ಟೆ.
ಹ್ಞೂ ಇದ್ದೀನಿ ಇದ್ದೀನಿ. ಅದೊಂದು. ಇನ್ನೊಂದು ಏನು ಮಾಡೋದಾದರೆ
ಇನ್ನೊಂದು ಏನಾದರೂ ಮಾಡಬೇಕು ಅಂತನಾ?
ದೇವ್ರ ಹೆಸರಲ್ಲಿ ಏನಾದರೂ ನಡೀತಾ ಇದ್ದರೆ ಅದನ್ನು
ಏನು ಎಲ್ಲ ನಡೀತಾ ಇದೆ, ದೇವ್ರ ಹೆಸರು ನಡಿಬಾರದ್ದೆಲ್ಲ ನಡೀತಾ ಇದೆ, ಏನು ನಡೀತಾ ಇಲ್ಲ, ಎಲ್ಲ ನಡೀತಾ ಇದೆ.
ಎಲ್ಲ ಓಕೆ. ಈ ಜಗತ್ತಲ್ಲಿ ನಡೀತಿರೋ ಯುದ್ಧಗಳನ್ನ ನಿಲ್ಲಿಸ್ತೀರಾ?
ಹಾಂ, ಎಲ್ಲಿ ಯುದ್ಧಗಳು ಎಲ್ಲಿ ನಡೀತಾ ಇದೆ ಈಗ? ರಾಜಕೀಯ ಯುದ್ಧಗಳು ನಡೀತಾ ಇರೋದು, ಧರ್ಮ ಯುದ್ಧಗಳು ನಡೀತಾ ಇರೋದು.
ಅಲ್ಲ, ದೇಶ ದೇಶಗಳು, ರಷ್ಯಾ ಉಕ್ರೇನು.
ಹಾಂ, ಬೇರೆ ದೇಶಗಳ ಬಗ್ಗೆ ನಮಗೆ ಬೇಡ. ಓ ದೇವ್ರು ಎಲ್ಲರಿಗೂ ಅಲ್ವಾ?
ಓಕೆ,
ನಿನ್ ಜನ್ಮಕ್ಕೆ ಹೋಗೋ.
ಕರೆಕ್ಟು, ನಮ್ಮ ದೇಶಕ್ಕೆ ಮಾತ್ರ ಅನ್ಕೊಂಡ್ಬಿಟ್ಟೆ ನಾನು.
ಇದೇ ಪುಣ್ಯ ನಿಮ್ಮೂರಿಗೆ.
ಹ್ಞೂ, ಅದೊಂದು ಶಾಂತಿ ಸ್ಥಾಪನೆ ಅದು ಮಾಡಬಹುದು.
ಶಾಂತಿ ಸ್ಥಾಪನೆಗೆ ಏನೇನು ಮಾಡಬೇಕು? ಓಕೆ.
ಅನಾವಶ್ಯಕ ಯುದ್ಧಗಳನ್ನು ನಿಲ್ಲಿಸಿ ಶಾಂತಿ ಸ್ಥಾಪನೆಗೆ ಏನೇನು ಬೇಕೋ ಅದೆಲ್ಲವನ್ನು ಮಾಡಿ.
ಯಾಕಂದ್ರೆ ಇರೋ ಗೊಂದಲಗಳು ಹೊಂಟೋದ್ರೆ ಇನ್ನು ಜಗಳಕ್ಕೆ ಕಾರಣ ಇಲ್ಲ.
ಹೌದು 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 ಹೌದು, ನಿಜ ನಿಜ, ಅದನ್ನು ಮಾಡ್ಬೋದು, ಯುದ್ಧ ನಿಲ್ಲಿಸ್ಬೋದು.
ಗೊಂದಲಗಳೇ ಜಗಳಕ್ಕೆ ಕಾರಣ ಅಲ್ವೇ? ಇದು ನಿಲ್ಲಿಸ್ಬೋದು. ವೆರಿ ಗುಡ್, ವೆರಿ ಪುಣ್ಯ. ನೀವು ಊರಿಗೆ ಮಾತ್ರ ದೇವರು,
ನಾನು ಭೂಮಂಡಲಕ್ಕೆ ಪ್ರಪಂಚಕ್ಕೆ ಅಲ್ವಾ ನಾನು. ನಾನು ಹ್ಞೂ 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 ನಾನು ಏನಕ್ಕೆ ರಷ್ಯಾ ಎಲ್ಲ ಏನಕ್ಕೆ, ನಮ್ಮ ಭಾರತದ ನೋಡ್ಕೊಂಡ್ರೆ ಸಾಕಲ್ವಾ ಅಂತ ನನ್ನ ಮೆಂಟಾಲಿಟಿ.
ಬ್ರಹ್ಮಾಂಡಕ್ಕೂ ಅಂತಲೂ ಅಲ್ಲ, ಭೂಮಿ. ಆ ಬ್ರಹ್ಮಾಂಡದ ಒಂದು ಚಿಕ್ಕ ಕಾಯ ಭೂಮಿ. ಅಯ್ಯೋ, ನಿಮ್ಮ ವಿಶಾಲ ದೃಷ್ಟಿಕೋನ. ಆಯಿತು, ಲಾಸ್ಟ್ ಒನ್. ಫೇಸ್ಬುಕ್ ಮಾಲೀಕರು ಅಥವಾ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಮಾಲೀಕರು ಏನು ಮಾಡ್ತೀರಿ?
ಹ್ಞೂ, ಆವಾಗಲೇ ಆವಾಗ ಅದನ್ನೇ ಮಾಡ್ತೀನಿ.
ಆಗಲೇ ಒಂದು ಹೇಳಿದ್ರಿ.
ಬೇರೆ ಇದು 100 ಮಾಡೋದು ಒಂದೇ, ಇದು ಒಂದು ಮಾಡೋದು ಒಂದೇ.
ಓಕೆ, ಫೇಕ್ ಅಕೌಂಟು.
ಒಬ್ಬರಿಗೆ ಒಂದೇ ID, fake ID ಇಲ್ಲ, ಒಬ್ರಿಗೆ ಒಂದೇ ID ಮಾಡಬೇಕು.
ಹ್ಞೂ
ಆ ಐಡಿಗೆ ನಿಮ್ಮ ಆಧಾರ್ ಕಾರ್ಡೇ ಇವಾಗ ಎಲ್ಲ ಕಡೆ ಕೇಳೋದು. ಆಧಾರ್ ಕಾರ್ಡ್ ಕೇಳಬೇಕು, ಆಧಾರ್ ಕಾರ್ಡ್ ಇದಾಗಿರಬೇಕು.
ಹ್ಞೂ ಹ್ಞೂ
ಯಾರೇನೋ ಕಮೆಂಟ್ ಹಾಕಿದ್ರೆ ಅವ್ನು ಹುಡ್ಕೋಬೇಕಂದ್ರೆ ಅದು ಸಿಗಬೇಕು. ಇವಾಗ ನಂದೊಂದು ಫೇಸ್ ಇದೆ, ನಾನೊಂದು ಅಭಿಪ್ರಾಯ ಬರೀತಾ ಇದ್ದೀನಿ, this is me, ನಾನು Surasundra Avinash, ಇದು ನನ್ನ ಐಡೆಂಟಿಟಿ, ಇದು ನನ್ನ ರೆಕಗ್ನೈಸೇಷನ್ ಅಂತ ನಾನಿದ್ದೀನಿ.
ಹ್ಞೂ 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 ಹ್ಞೂ
ಬೇರೆ ಯಾರೋ ಇವಾಗ ನಾನು ಏನೋ ಸೆನ್ಸಿಬಲ್ ಆಗಿ ಬರ್ದಿರ್ತೀನಿ, ಡ್ಯಾಶ್ ಅಂತ ಕಮೆಂಟ್ ಮಾಡ್ಬಿಟ್ಟು ಹೋಗ್ಬಿಡ್ತಾನೆ. ನಾನು ಎಲ್ಲೋಗ್ಲಿ, ಅವನ್ನ ಹುಡ್ಕೊಂಡು ಎಲ್ಲೋಗ್ಲಿ, ನಾನು ಬರ್ದಿರೋ ಅದಕ್ಕೆ ಇವಾಗ ಏನೋ ಒಂದು ತುಂಬ ಒಳ್ಳೆ ವಿಷಯ ಬರ್ದಿರ್ತೀನಿ, ಅವನೇನೋ ಕೆಟ್ಟದಾಗ ಮಾತಾಡಿರ್ತಾನೆ, ಅವನ ಥರದ್ದೇ ಮನಸ್ಥಿತಿ ಇರೋ ಒಂದು 20 ಜನ ಅದಕ್ಕೆ ಲೈಕ್ ಕೊಟ್ಟಿರ್ತಾರೆ.
ಹೌದು ಹೌದು. ಓ ಓಕೆ ಓಕೆ ಓಕೆ,
ಹಾಂ, ಆ ಲೈಕ್ಗೋಸ್ಕರನೇ ಅವ್ರು ಕಮೆಂಟ್ ಮಾಡೋದು. ಓ, ನಾನು ಹಾಕಿದ್ರೆ ಇದು ಮಾಡ್ತಾರೆ, ಇಂಥವ್ರನ್ನ ಬೈದರೆ ಇದು ಮಾಡ್ತಾರೆ.
ಮಾಡ್ತಾರೆ. ಸೊ ಇನ್ನೂ ಜಾಸ್ತಿ ಮಾಡ್ತಾನೆ ಅವನು.
ಹಾಂ, ಮೋದಿನ ಬೈದರೆ ಒಂದಷ್ಟು ಫಾಲೋವರ್ಸ್ ಇರ್ತಾರೆ, ರಾಹುಲ್ ಗಾಂಧಿನ ಬೈದರೆ ಒಂದಷ್ಟು ಫಾಲೋವರ್ಸ್ ಇರ್ತಾರೆ.
ಹ್ಞೂ
ಇವಾಗ ಮೋದಿನ ಅವನೇನಾದರೂ ಬೈದರೆ ರಾಹುಲ್ ಗಾಂಧಿ ಫ್ಯಾನ್ಸ್ ಎಲ್ಲ ಅವನಿಗೆ ಸಪೋರ್ಟು, ಹಾಂ ಸೂಪರ್ ಸೂಪರ್ ಅಂತ ಹಂಗಿದಾವಲ್ಲ.
ಸೂಪರ್ ಸೂಪರ್ ಅಂತ. ಕರೆಕ್ಟ್.
ಸೊ ಹಾಗಾಗಿ ಇವಾಗ ದರ್ಶನ್ ಫ್ಯಾನ್ಸು ಕೆಲವರು, ಎಲ್ಲರೂ ಅಲ್ಲ, ಅವರು ಕೆಲವರು ಹಂಗೆ ಬಿಹೇವ್ ಮಾಡೋದು. ಏನೋ ಸೆನ್ಸಿಬಲ್ ಆಗಿ ಏನೋ ನಡೀತಾ ಇದ್ರೆ ಜೈ ಡಿ ಬಾಸ್ ಅಂದ್ಬಿಡ್ತಾರೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಅಲ್ವಾ? ಅದು ಏನಿದೆಯೋ ಅದಕ್ಕೆ ತಕ್ಕಂಗೆ ರಿಯಾಕ್ಟ್ ಮಾಡಬೇಕಲ್ವಾ?
ಹೌದು ಹೌದು, ವಿಷಯ ಬೇರೆ ಇರುತ್ತೆ ಅಂತ. ಸೊ ಅಭಿಮಾನವನ್ನು ತೋರಿಸೋ ವಿಚಾರದಲ್ಲಿ ಕೆಲವೊಮ್ಮೆ ಅಂಥ ಎಡವಟ್ಟುಗಳಾಗ್ತವೆ.
ಹ್ಞೂ. ಸೊ ಹಾಗೆ ಯಾವುದು ಫೇಕ್ ಅಕೌಂಟ್ ಇರಬಾರ್ದು, ಆಧಾರ್ ಕಾರ್ಡ್ ಕೊಡಬೇಕು. ಅವ್ನು ಯಾರೇ ಕಮೆಂಟ್ ಹಾಕಿದ್ರು ನಾನು ಅವನ್ನ ಕೇಳಿದ್ರೆ ಹೌದು ನಾನು ಹಾಕ್ದೆ ಏನಿವಾಗ ಅನ್ಬೇಕು. ಅದೇ ನಾನು ರೆಕಗ್ನೈಸೇಷನ್. ನನ್ನ ಯಾರಾದರೂ ಕೇಳಲಿ, ಫೋನ್ ಮಾಡಲಿ, ನಾನು ಮಾತಾಡೋದಕ್ಕೆ ರೆಡಿ.
ಓಕೆ.
ಸೆನ್ಸಿಬಲಾಗಿ ಮಾತಾಡಿದಾಗ ಮಾತ್ರ ಹಂಗು ಹಂಗೆ ಮಾಡ್ದಲ್ಲ, ಒಂದು ಚರ್ಚೆ, ವಾದ ವಿವಾದ ವಿಮರ್ಶೆ ಆಗಬೇಕು, ಪರ ವಿರೋಧ ಮಾತಾಡೋಣ.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲದೆ ಇರೋದು ನಾನು ತಿಳ್ಕೊತೀನಿ, ಅವ್ರಿಗೆ ಗೊತ್ತಿಲ್ಲದೆ ಇರೋದು ನಾನು ಹೇಳ್ತೀನಿ, ಆ ರೀತಿ ಆಗಬೇಕು.
ಹ್ಞೂ. ಬಟ್ ಪೊಲೀಸ್ನವ್ರಿಗೆ ಎಷ್ಟು ಕೆಲಸ ಕಡಿಮೆ ಆಯ್ತವೆ, ಯಾಕಂದರೆ ಇಂಥ ಹುಡ್ಕೊಂಡೆ ಅರ್ಧ ಜೀವನ ಕಳೆದಿರ್ತಾರೆ ಅವರು.
ಎಷ್ಟೋ ಕೆಲಸ ಕಡಿಮೆ ಆಗುತ್ತೆ. ಯಾರು ನೆಗೆಟಿವ್ ಕಮೆಂಟ್ ಹಾಕೋದೇ ಇಲ್ಲ, ಹುಡ್ಕೊಂಬರ್ತಾರಪ್ಪ ಅಂತ, ಹುಡ್ಕೊಂಬರ್ತಾರಪ್ಪ, ನೆಗೆಟಿವ್ ಕಮೆಂಟ್ ಹಾಕೋದೇ ಇಲ್ಲ.
ಹೌದು ಹೌದು, ನಿಜ ನಿಜ. ಅಂದರೆ ಪಾರದರ್ಶಕತೆ ಇದ್ದಷ್ಟು ತಪ್ಪುಗಳು.
ಸೆನ್ಸಿಬಲ್ ಆಗಿ ಆಗಬೇಕು. ಹಾಂ, ಕಂಪ್ಲೇಂಟ್ ಕೊಡ್ಬೋದು, ಅವ್ರಿಗೆ ಹುಡ್ಕೋದಕ್ಕೂ ಈಸಿ ಆಗಬೇಕು. ಸೊ ಅದು ಬರಲೇಬೇಕು ಸೋಷಿಯಲ್ ಮೀಡಿಯಾಕ್ಕೆ.
ನೀವು ಮಾಲೀಕರಾದ್ರೆ ಅದು ಮಾಡ್ತೀರಾ.
ಅದು ಮಾಡೇ ಬರ್ತೀನಿ.
ಓಕೆ, ನೀವು ಒಟ್ಟಾರೆಯಾಗಿ ಈಗ 3 4 ಕೇಳಿದೆ.
ಹ್ಞೂ
ನೀವು ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಹೋಗ್ತೀರಾ, ಮುಖ್ಯಮಂತ್ರಿ ಆಗ್ತೀರಾ, ದೇವರಾಗ್ತೀರಾ, ಮತ್ತು ಈ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಮಾಲೀಕರಾಗ್ತೀರಾ.
ಹ್ಞೂ ಹ್ಞೂ ಮಾಲೀಕರಾಗ್ತೀವಿ.
ಇದರಲ್ಲಿ ಪರ್ಟಿಕ್ಯುಲರ್ ನಾನು ಇದಾಗಬೇಕಪ್ಪ, ಅರ್ಜೆಂಟ್ ಇದು ಬೇಕೇ ಬೇಕು ಈ ಜಗತ್ತಿಗೆ ಈಗ ಅಂದರೆ ಏನಾದ್ರು
ಎಲ್ಲ ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬಿಗ್ ಬಾಸ್ ಒಂದು ಬಿಟ್ಟು ಇನ್ನೆಲ್ಲ ಬೇಕು.
ಎಲ್ಲ ಸರಿ ಇದೆ,
ಅದು ಬೇಡ ಬಿಡಿ, ಬಿಗ್ ಬಾಸ್ ನಾನು ಅತಿಥಿಯಾಗಿ ಹೋಗೋದು ಬೇಡ, ಏನು ಆಗೋದು ಬೇಕಿಲ್ಲ. ಅದು ಬಿಟ್ಟು ಇವೆಲ್ಲ ಸೆನ್ಸಿಬಲ್ ಆಗಿದೆ. ದೇವರ ಅವಶ್ಯಕತೆ ಇದೆ, ಇದಾರೋ ಇಲ್ವೋ ಅದು ಬೇರೆ ಕತೆ.
ಬೇಕು.
ಇದ್ದು ಬಂದು ಪ್ರತ್ಯಕ್ಷ ಆದರೆ ಏನೋ ಒಂದು ಆಗುತ್ತೆ.
ಸಿಂಪ್ಲಿ ಕೇಳ್ತೀನಿ, ದೇವ್ರು ನಂಬ್ತೀರಾ ನೀವು? ಒಂದೇ ಮಾತು, 10 ವಾಕ್ಯದ ಅಲ್ವೇ ಅಲ್ಲ ಇದು.
ಒಂದು ಮಾತಲ್ಲಿ ಹೇಳೋದಕ್ಕಾಗೋದೇ ಇಲ್ವಲ್ಲ, ಆಗೋದಕ್ಕೆ ಬರೋದೇ ಇಲ್ಲ.
ಹೌದು ಹೌದು, ನಾನು ನಂಬ್ತೀನಿ ಅಥವಾ ನಂಬಲ್ಲ.
ಅದು ನಂಬ್ತೀನಿ ಅಂದಾಗ ಅದಕ್ಕೆ 10 ವಾಕ್ಯ ಯಾಕೆ ನಂಬ್ತೀನಿ ಅಂತ ಬಂದ್ಬಿಡುತ್ತೆ. ನನ್ನ ಕೆಲಸಗಳಲ್ಲಿ ನಾನು ನಂಬ್ತೀನಿ, ನನ್ನ ತಂದೆ ತಾಯಿಯಲ್ಲಿ ನಾನು ದೇವ್ರನ್ನ ನೋಡ್ತೀನಿ, ನನ್ನ ಸ್ನೇಹಿತರಲ್ಲಿ ನಾನು ದೇವ್ರನ್ನ ನೋಡ್ತೀನಿ.
ಓಕೆ, ಅದರಲ್ಲಂತೂ ನಂಬ್ತೀರಾ. ಬೇರೆ ಬೇರೆ ಅಂದರೆ ಕಾಯಕದಲ್ಲಿ ನೋಡೋರಿದ್ದಾರೆ.
ಹ್ಞೂ ಹ್ಞೂ ದೇವರಿದ್ದಾನೆ. ನೀವು ಯಾವ ದೇವ್ರ ಬಗ್ಗೆ ಕೇಳ್ತಾ ಇದ್ದೀರೋ ಗೊತ್ತಿಲ್ಲ, ಸುಮಾರು ದೇವರುಗಳಿದೆ. ನನ್ನ ಸ್ನೇಹಿತರು ಕಷ್ಟಕ್ಕಾದವರು ದೇವರುಗಳು, ಪಂಚಭೂತಗಳು ದೇವರೇ, ಪ್ರಕೃತಿನೂ ದೇವರೇ, ನನ್ನ ತಂದೆ ತಾಯಿನೂ ದೇವರೇ, ನನ್ನ ಕೆಲಸವೂ ನನಗೆ ದೇವರೇ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅಂದರೆ ಒಂದು ಎನರ್ಜಿ ನೀವು ನಂಬ್ತೀರಾ.
ಎನರ್ಜಿ ಅನ್ನೋದಿದೆ, ಎನರ್ಜಿ ಅನ್ನೋದಿದೆ.
ಓಕೆ.
ಸೊ ಗುಡಿಯಲ್ಲಿರುವ ವಿಗ್ರಹದ ಮೇಲೆ ನಂಬಿಕೆ ಕಡಿಮೆ, ಅದು ಲಾಸ್ಟ್ಗೆ ಇಟ್ಕೊತೀನಿ.
ಹ್ಞೂ
ಫಸ್ಟು ಇವನ್ನ ಇಟ್ಕೊತೀನಿ, ಅದನ್ನು ನಂಬ್ತೀನಿ.
ಹ್ಞೂ ಹ್ಞೂ
ಗುಡಿಯಲ್ಲಿರುವ ವಿಗ್ರಹವನ್ನು ಅದನ್ನು ನಂಬ್ತೀನಿ, ಅದು ಲಾಸ್ಟಲ್ಲಿ, ಅದ್ರ ಮೇಲೆ ಅಷ್ಟಾಗಿ ನಂಬಿಕೆ ಇಲ್ಲ.
ಹ್ಞೂ
ಫಸ್ಟ್ ನಂಬಿಕೆ ಇರೋದು ನಮ್ಮ ಕೆಲಸ, ನಾವು ಕೆಲಸ ಮಾಡಿದ್ರೆ ತಿಂತೀವಿ, ಅದು ಬೇಸಿಕ್ಕು. ಸೊ ಇವಾಗ ಅದೇ ಹಾಂ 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 ಸೊ ಮೂಲ ಅಂತೂ ಆ ಎನರ್ಜಿ ಅದು ಇದ್ದೇ ಇದೆ.
ಹ್ಞೂ ಹ್ಞೂ. ನನ್ನ ಸಂಕಟಗಳಲ್ಲಿ ನೆರವಾದವರೇ ದೇವರು.
ಇವಾಗ ಎಂಡ್ ಆಫ್ the day ಎಷ್ಟೇ ವಾದ ವಿವಾದ ಏನೇ ಮಾಡ್ಕೊಂಡೋದ್ರು ಇದಕ್ಕೆಲ್ಲ ಕಾರಣ ಏನು, ಹೆಂಗೆ ಸೃಷ್ಟಿ ಆಯಿತು?
ಹ್ಞೂ.
ಇವಾಗ ಪ್ರತಿಯೊಂದಕ್ಕೂ ಕೊಡಬಹುದು. ಆಡಮ್ ಇವ ಬಂದರು, ಇನ್ನೊಬ್ಬರು ಬಂದರು, ಪಂಚಭೂತಗಳಿದೆ, ಪ್ರಕೃತಿ ಇದೆ, ಪ್ರಕೃತಿನ ದೇವರು, ಪ್ರಕೃತಿ ಎಲ್ಲಿಂದ ಬಂತು ಅಂತಂದರೆ ಒಂದು ಮೂಲ ಬೇಕೇ ಬೇಕಲ್ಲ. ಆ ಮೂಲ ದೇವರಷ್ಟೇ. ಆವಾಗಿದ್ರೇನೋ ಇವಾಗ ಇಲ್ಲದೆ ಇರಬಹುದು, ಬಟ್ ಹಾಂ ಬೇರೆ ವ್ಯಾಖ್ಯಾನಗಳಿದ್ದಾವೆ.
ಅದಕ್ಕೆ ಬೇರೆ ವ್ಯಾಖ್ಯಾನಗಳಿದ್ದಾವೆ. ಅದು ವ್ಯಾಖ್ಯಾನ ಅಂದರೆ ಪ್ರತಿಯೊಂದಕ್ಕೂ ನಾವು ವಿಗ್ರಹ ರೂಪ ಕೊಟ್ಟರು, ಯಾಕಂದರೆ ಮನುಷ್ಯ ನಿರ್ವಿಕಾರವಾಗಿ ಏನೋ ನೋಡು, ಅದನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅವನಿಗಿಲ್ಲ.
ಹ್ಞೂ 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 ಹ್ಞೂ
ಅವನಿಗೆ ಏನೋ ಒಂದು ರೂಪ ತೋರಿಸ್ಲೇಬೇಕು.
ಹೌದು.
ಏ ಇಲ್ಲಿ ಹೋದ್ರು ನೋಡು, ಸುದೀಪ್ ಅವ್ರು ಹೋದ್ರು, ದರ್ಶನ್ ಅವ್ರು ಹೋದ್ರು, ಅವನು ಅಲ್ಲಿ ನೋಡೋ, ಅಲ್ಲಿ ನಿಂತಾರ ನೋಡೋ ಅಂದ್ರೆ ಅವನಿಗೆ ಅವಾಗಲೇ ಸ್ಪಷ್ಟತೆ ಬರೋದು.
ಹ್ಞೂ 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 ಹೌದು ಹೌದು.
ಸೊ ಅವನಿಗೆ ಆ ಮೂರ್ತ ರೂಪ ಕೊಟ್ಟಾಗ ಓ ಇಲ್ಲಿದೆ, ಸೊ ಅದೇ ಸಾಮಾನ್ಯರಿಗೆ ಅದು ಬೇಕಲ್ವಾ?
ಹ್ಞೂ ಹ್ಞೂ ಎಲ್ಲದಕ್ಕೂ ಸಾಕ್ಷಿ ಕೇಳ್ತಾರಲ್ವಾ?
ಸೊ ಅದಕ್ಕೆ ದೇವಸ್ಥಾನಗಳು, ಮೂರ್ತಿಗಳು, ಯಾಕಂದ್ರೆ ಅವ್ರು ಶರಣಾಗಬೇಕು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಜ್ಞಾನಿಗಳಿಗೆ ಅವನಿಗೆ ಎಲ್ಲ ಕಡೆ ಕಾಣ್ತಾರೆ.
ಹೌದು ಹೌದು ಹೌದು.
ಪ್ರಹ್ಲಾದನಿಗೆ ಈ ಕಂಬದಲ್ಲೂ ಕಾಣ್ತಿದ್ದ, ಈ ಕಂಬದಲ್ಲೂ ಕಾಣ್ತದೆ.
ಒಬ್ಬೊಬ್ಬರು ಒಂದೊಂದ್ರಲ್ಲಿ ದೇವ್ರನ್ನ ಕಾಣ್ತಾರೆ.
ಸೊ ಸಾಮಾನ್ಯರಿಗೆ ಅಷ್ಟು ಶಕ್ತಿ ಇಲ್ಲ ಎಲ್ಲ ಕಡೆಯೂ ದೇವರು ನೋಡುವಷ್ಟು.
ಹೌದು. ಹ್ಞೂ ಹ್ಞೂ ಹೌದು ಹೌದು
ಅದಕ್ಕೆ ಅವ್ರಿಗೊಂದು ದೇವಸ್ಥಾನ, ಒಂದು ಮೂರ್ತಿ. ಓಕೆ, ಯಾಕಂದರೆ ಅವರು ಅಲ್ಲಾದರೂ ಹೋಗಿ ಒಂದು ಭಗವಂತನಿಗೆ ಶರಣಾಗಲಿ ಅಂತ.
ಹೌದು.
ಯಾಕಂದರೆ ಶರಣಾಗತಿ ಬುದ್ಧಿನೇ ಸಮಾಜದಲ್ಲಿ ಜನಗಳಿಗೆ ಹೊರಟೋಯ್ತು ಅಂದರೆ ಎಲ್ಲ ಹಿಂಗಾಯ್ತಾರೆ, ರಕ್ತಪಾತ ಆಗೋಕ್ಕೆ ಶುರುವಾಗುತ್ತೆ.
ನಿಜ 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 ನಿಜ. ತುಂಬ ಜನ ಕೇಳ್ತಾ ಇರ್ತಾರೆ ಚರ್ಚೆಗೆ, ಅಲ್ಲಿ ಇಲ್ಲಿ ಹೋದಾಗ ಈ ಥರ ಕೇಳಿದಾಗ ಏನು ದೇವ್ರು ಇದ್ದಾರಾ ಇಲ್ವಾ, ನಿಮ್ಮ ಅಭಿಪ್ರಾಯ ನಾಸ್ತಿಕರ ನಾಸ್ತಿಕರ ಅಂದರೆ ನಾನು ಕ್ಲಿಯರಾಗಿ ಹೇಳ್ತೀನಿ, ನಾನು ಆಸ್ತಿಕರ ಜೊತೆ ಕೂತ್ಕೊಂಡಿದ್ರೆ ಆಸ್ತಿಕ, ನಾಸ್ತಿಕರ ಜೊತೆ ಕೂತ್ಕೊಂಡಿದ್ರೆ ನಾಸ್ತಿಕ.
ಹ್ಞೂ ಹ್ಞೂ ಹಾಂ
ಸೊ ಅದಕ್ಕೆ ನಾನು ಅಜ್ಞೇಯತವಾದಿ.
ಓಕೆ,
ಇದ್ದಾರೆ ಅನ್ನೋರ ಜೊತೆ ಇದ್ದಾನೆ, ಇಲ್ಲ ಅನ್ನೋರ ಜೊತೆ ಇಲ್ಲ. ಸೊ ಅದ್ರ ಮೇಲೆ ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ.
ಇಲ್ಲ,
ಕೆಲಸ ಏನಿದೆಯೋ ಅದರಲ್ಲಿ ನಂಬುನೆ.
ಕೆಲಸದಲ್ಲಿ ದೇವರನ್ನು ಕಾಣಿ, ಒಳ್ಳೆ ಮಾತು.
ನಂಬ್ತೀನಿ, ದೇವರನ್ನು ನಂಬ್ತೀನಿ, ಬಟ್ ಕೊನೆಗೆ ಇಟ್ಕೊಂಡಿದ್ದೀನಿ. ವಿಜ್ಞಾನ ನಂಬ್ತೀನಿ, ಪ್ರಕೃತಿಯನ್ನು ನಂಬ್ತೀನಿ, ಮಾಡೋ ಕೆಲಸಗಳನ್ನ ನಂಬ್ತೀನಿ.
ಹ್ಞೂ
ಆ್ಯಂಡ್ ಎಲ್ಲದಕ್ಕೂ ಒಂದೊಂದು ಸೈಂಟಿಫಿಕಲಿ ಆನ್ಸರ್ ಇದೆ.
ನನಗೇನು ಅನಿಸುತ್ತೆ ಅಂದರೆ, ಒಬ್ಬ ಆಪರೇಷನ್ ಆದಮೇಲೆ ಡಾಕ್ಟ್ರು ಕೂಡ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಮಿಕ್ಕಿದ್ದ ದೇವ್ರಿಗೆ ಅಂತ.
ಹೌದು ಹೌದು
ಅಂದರೆ ಅವರು ವಿಷ್ಣುನೋ ಶಿವನೋ ಹೇಳದೇ ಇರ್ಬೋದು, ಬಟ್ ಇನ್ನೇನನ್ನೋ ಅವರು ನಂಬುತ್ತಿದ್ದಾರೆ.
ಹೌದು ಹೌದು ಹೌದು. ವಿಜ್ಞಾನ ನಂಬೋ ಡಾಕ್ಟ್ರು ಹೇಳಿದ್ದಾರೆ. ನಾನು ನಿನ್ನ ಹತ್ರನೇ ಮಾತಾಡ್ಬೇಕಾದ್ರೆ ಬೇರೆ ಯಾರ ಹತ್ರನೂ ಹೇಳಿದೆ ಅನಿಸುತ್ತೆ.
ಹೌದು, ಹೇಳ್ತಿದ್ರೆ ಅದನ್ನ
ಈಗ ಒಂದಷ್ಟು ಜನ ನಾಸ್ತಿಕರು ಇರ್ತಾರೆ, ನಾಸ್ತಿಕರೆಲ್ಲ ಏ ದೇವರಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಓಡಾಡ್ಕೊಂಡಿರ್ತಾರೆ. ಇನ್ನೇನು ದೇವರು ಅಂದರೆ ಸೈನ್ಸೇ ದೇವರು, ವಿಜ್ಞಾನನೇ ದೇವರು ಅಂತಾರೆ. ಆ ವಿಜ್ಞಾನಿಗಳು ರಾಕೆಟ್ ಲಾಂಚ್ ಮಾಡೋದಕ್ಕಿಂತ ಮುಂಚೆ ಸ್ವಾಮಿ ಎಲ್ಲ ಒಳ್ಳೆ ಮಾಡೋದು ಬಿಡಪ್ಪ ಅಂತ ದೇವಸ್ಥಾನದಲ್ಲಿ ನಿಂತಿರ್ತಾರೆ.
ತಿರುಪತಿಗೆ ಹೋಗಿ ಬಂದಿರ್ತಾರೆ.
ಇವರು ನಾಸ್ತಿಕರು ಕನ್ಫ್ಯೂಸ್ ಆಗಿ ಹೋಗ್ತಾರೆ, ಏನು ನಡೀತಾ ಇದೆ ಇಲ್ಲಿ, ನಾವು ನೀವೇ ದೇವರು ಅಂತ ಇದ್ದು ನೀವು ದೇವ್ರಕ್ಕೆ. ಅದು ವಾದ ವಿವಾದ ಇದೆ, ಅದು ತುಂಬ ಟೈಮ್ ಬೇಕು ಓದ್ಕೊಳ್ಳೋದಕ್ಕೆ ಓದ್ಕೊಳ್ಳೋದಕ್ಕೆ ತಿಳ್ಕೊಳ್ಳೋದು.
ಹೌದು, ಅಂದರೆ ಸತ್ಯ. ಮನುಷ್ಯ ಯಾವಾಗಲೂ ಈಗ ಒಂದು ಮಗು ಜಾತ್ರೆಗೆ ತಂದೆ ಕೈ ಬೆರಳು ಹಿಡ್ಕೊಂಡು ಹೋದಾಗ ನನ್ನ ತಂದೆ ಇದ್ದಾನೇನೋ ನಂಬಿಕೆ.
ಹೌದು
ಅಂದರೆ ನಮಗಿಂತ ಎತ್ತರದ ಒಂದು ಶಕ್ತಿಯನ್ನು ನಂಬೋದ್ರಿಂದ ನನ್ನ ಕತ್ಲೆಲ್ಲೂ ಧೈರ್ಯವಾಗಿ ನಡ್ಕೊಂಡು ಹೋಗ್ಬೋದು, ಯಾಕಂದ್ರೆ ನನ್ನನ್ನು ಕಾಯ್ತಾ ಇದೆ.
ಹೌದು
ಸೊ ಈ ಭರವಸೆಗೋಸ್ಕರ ನಾವು ಒಂದು ಶಕ್ತಿಗೆ ಆಶ್ರಯಿತರಾಗಬೇಕು. ಅದ್ರ ಹೊರತು ನಾವು ನಮ್ಮನ್ನು ಮಾರ್ಕೊಂಡು ಎಲ್ಲವನ್ನು ಅವನ ಮೇಲೆ ಬಿಟ್ಬಿಡೋದು ಅಂತಲ್ಲ.
ಹೌದು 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 ಹೌದು.
ಹೇಗೆ ಪೊಲೀಸ್ನವ್ರು ಇದ್ದಾರೆ ಅನ್ನೋ ನಂಬಿಕೆಯಲ್ಲಿ ಒಂದು ಹೆಣ್ಮಗಳು ರಾತ್ರಿ ನಡ್ಕೊಂಡು ಹೋಗೋದಾದರೆ, ನನಗೂ ದೇವರಿದ್ದಾನೆ ಅನ್ನೋ ನಂಬಿಕೆಯಲ್ಲಿ ಇವನು ಮನೆಯಲ್ಲಿ ಹರಕೆ ಕಟ್ಟಿಕ್ತಾರೆ.
ಹ್ಞೂ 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 ಹ್ಞೂ. ಹೌದು ಹೌದು
ದೇವ್ರೇನು ಬಂದು ಏನೋ ಮಾಡಲ್ಲ, ಆಸ್ಪತ್ರೆಗೆ ಹೋಗೋವರೆಗೂ ನನ್ನನ್ನು ದೇವರು ಅಲ್ಲಿವರೆಗೂ ಕಾಪಾಡ್ತಾನೆ ಅನ್ನೋ ಒಂದು ನಂಬಿಕೆ.
ಹೌದು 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 ಹೌದು.
ಸೊ ಈ ನಂಬಿಕೆಯಲ್ಲಿ ದೇವರನ್ನು ಕಾಣೋದು ಅಂತ
ನಂಬಿಕೆಯಲ್ಲಿ ದೇವರಿದ್ದಾನೆ. ಸೊ ಅದೇ ಹೇಳದ್ನಲ್ಲ, ಮೂಲ ಅಂತೋದ್ರೆ ಅಲ್ಲಿಗೆ ಬರುತ್ತೆ. ಯಾರೋ ಒಬ್ರು ಇರಲೇಬೇಕಲ್ವ.
ಬೇಕು.
ಇದರ ಪಿತ ಯಾರು? ಇವರು. ಇವಾಗ ಮಗು ಎಲ್ಲಿಂದ ಬಂತು? ತಂದೆ ಒಂದು ಗಂಡು ಹೆಣ್ಣು ಸೇರಿದಾಗ ಬಂತು, that is science. ಹಂಗೆ ಹುಡುಕ್ತಾ ಹೋದಾಗ ಇದೆಲ್ಲಿಂದ ಬಂತು? ಪ್ರಕೃತಿನೇ ದೇವರು. ಓಕೆ, ಪ್ರಕೃತಿ ಅಂದರೆ ಯಾವುದು?
ಹಾಂ,
ಪಂಚಭೂತಗಳು ದೇವರು. ಪಂಚಭೂತಗಳು ಯಾವ್ದ್ಯಾವುದು? ಗಾಳಿ, ಮಳೆ, ಬೆಳಕು ಎಲ್ಲ ಪಂಚಭೂತಗಳು. ಅದೆಲ್ಲಿಂದ ಬಂತು ಅಂದರೆ ಅದಕ್ಕೆ ಆನ್ಸರ್ ಇಲ್ಲ. ಒಂದು ಮೊದಲನೇ ಮರ ಎಲ್ಲಿ ಸೃಷ್ಟಿಯಾಗಿದ್ದು, ಮಳೆ ಎಲ್ಲಿಂದ ಬಂತು, ಆಕಾಶ ಹೇಗೆ, ಭೂಮಿ ಹೇಗೆ, ಇದ್ರ ಸೃಷ್ಟಿ ಹೇಗಾಯಿತು ಅಲ್ಲಿ.
ಸತ್ಯ. ಹೌದು,
ಅದಕ್ಕೆ ನನ್ನ ಪ್ರಶ್ನೆ, ನಾನು ಆ ಕಡೆನೂ ವಾದ ಮಾಡಬಲ್ಲೆ, ಈ ಕಡೆನೂ ವಾದ ಮಾಡಬಲ್ಲೆ.
ಸತ್ಯ,
ಇದ್ದ ಅನ್ನೋದು ಸತ್ಯ, ಈಗ ಇದಾನೋ ಇಲ್ವೋ ಅನ್ನೋದು ಅದು ಜ್ಞಾನ. ಓದ್ತಾ ಹೋಗ್ಬೇಕು, ಓದ್ತಾ ಹೋಗ್ಬೇಕು.
ನಿಜ. ಹೋಗ್ತಾ ಹೋಗ್ಬೇಕು. ಆಳವಾಗಿ ಹೋದಾಗ ನಿಮಗೆ ಚರ್ಚೆ ಮಾಡಬೇಕು ಅಂತ ಅನ್ಸಲ್ಲ, ಕೇಳ್ಕೊಂಡು ಸುಮ್ಮನಿರೋಣ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಸತ್ಯ ಗೊತ್ತಿರೋ ನಾನು ಚರ್ಚೆಗೆ ಹೋಗಲ್ಲ.
ಓದೋಕ್ಕೆ ತಿಳ್ಕೊಳ್ಳೋದಕ್ಕೆ ಅನ್ಸತ್ತೆ. ಆ್ಯಂಡ್ ಇನ್ನೊಂದು, ಈ ವಿಷಯಗಳಲ್ಲೆಲ್ಲ ಜಾಸ್ತಿ ಆಳವಾಗಿ ಹೋದ್ರೆ ಏನಾಗ್ಬಿಡುತ್ತೆ ಅಂದರೆ ಎಕ್ಸೈಟ್ಮೆಂಟ್ ಅನ್ನೋದು ಹಾಳಾಗ್ಬಿಡುತ್ತೆ. ಮುಂಚೆ ಒಂದು ಮುಗ್ಧತೆ ಇತ್ತು ನನಗೆ. ಇವಾಗಲೂ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೋಮ್ವರ್ಕ್ ಮಾಡದೇ ಇದ್ದಾಗ ಅದು ಇದು ಎಲ್ಲ ಒಂದು ಮುಗ್ಧತೆ ಇತ್ತು, ಅಪ್ಪ ದೇವ್ರ ಮುಂದೆ ಅರ್ಧ ಗಂಟೆ ನಿಂತ್ಕೊಳ್ಳೋದಪ್ಪ, ಬುಕ್ಕಿಲ್ಲ ಇದಿಲ್ಲ, ಏನೋ ಓಡಿಸ್ಬೇಡಪ್ಪ, ಟೀಚರ್ ಹತ್ರ ಓಡಿಸ್ಬೇಡ, ಪೆನ್ಸಿಲ್ ಕೊಟ್ಬಿಡು, ಪೆನ್ ಕೊಟ್ಬಿಡು, ಹಿಂಗೆ. ನನಗೇನೋ TV ಸೀರಿಯಲೆಲ್ಲ ಇನ್ಫ್ಲೂಯೆನ್ಸ್ ಆಗಿ ದೇವ್ರು ಇದ್ದಾನೆ ಇವಾಗ ಆ ಮುಗ್ಧತೆ ಹಾಳಾಗ್ಬಿಡುತ್ತೆ ಹೋಗ್ತಾ ಹೋಗ್ತಾ. ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಹೊಡಿತಾರೆ, ಮಾಡಬೇಕು, ಇಲ್ಲ ಏಟ್ ತಿನ್ನಬೇಕು, ಇಲ್ಲಿ ದೇವ್ರದ್ದು ಕೆಲಸ ಇಲ್ಲ, ನನ್ನ ತಪ್ಪು. ಸೊ ಪ್ರತಿಯೊಂದರಲ್ಲೂ ಎಕ್ಸೈಟ್ಮೆಂಟ್ ಅನ್ನೋದು ಕಡಿಮೆ ಆಗಿಬಿಡುತ್ತೆ ಜಾಸ್ತಿ ತಿಳ್ಕೊಂಡಷ್ಟು.
ಹಾಂ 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 ಓಕೆ.
ಆ ಸಿಚುವೇಶನ್ನ ಎಂಜಾಯ್ ಮಾಡಿಬಿಡ್ಬೇಕು. ಬಟ್ ಇಲ್ಲ ತಿಳ್ಕೊಂಡ್ರು ಕೂಡ ನಮ್ಗೆ ನಾವೊಂದು ಬೌಂಡ್ರಿ ಹಾಕ್ಕೊಬೇಕು, ನನ್ನ ಎಂಜಾಯ್ಮೆಂಟ್ಗೆ ಹಾಳಾಗಬಾರ್ದು, ನನ್ನ ಮನೋರಂಜನೆಗೆ ಹಾಳಾಗಬಾರ್ದು ಅನ್ನೋದು ಒಂದು ಇದಿದೆ.
ಹ್ಞೂ ಹ್ಞೂ ಹ್ಞೂ.
ಅದು ಆವಾಗಲಿಂದ ಅದು ಯೋಚನೆ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ.
Nice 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 nice. ನೋಡಿ, ಇದು ಎಷ್ಟು ಇವರಿಗೆ ನಾವು ಮುಖ್ಯಮಂತ್ರಿ ಮಾಡಿದ್ದೋ, ಮಾರ್ಕ್ ಜುಕರ್ಬರ್ಗ್ ಮಾಡಿದ್ದೋ, ದೇವ್ರು ಮಾಡಿದ್ದೋ, ಈಗೆಲ್ಲ ವಿತ್ಡ್ರಾ ಮಾಡ್ಕೊಳ್ತಿದ್ದೀವಿ. ಮತ್ತು ಆಮೇಲೆ ಮನೆಗೆ ನೀವಾಗಿ ಹೋಗ್ಬೇಕು, ದೇವ್ರಾಗಿ ಹೋದರೆ ಮನೇಲಿ ಆಚೆ ಕಳಿಸ್ಬಿಡ್ತಾರೆ, ಎಲ್ಲಿ ನಮ್ಮ ಮಗ ಅಂದ್ಬಿಡ್ತಾರೆ.
ಹೌದು ಹೌದು.
ಸರಿ, ಈ ಸೆಗ್ಮೆಂಟ್ ಮುಗೀತು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.